ಪುರಾಣ ಪಂಚಾಂಗ ಹೇಳಿಕೊಂಡು ಕಾಲ ಕಳೆಯುವುದೆಲ್ಲ ಹೊಟ್ಟೆಗಾಗಿ, ನಾವೆಲ್ಲಾರು ಮಾಡುವುದು ಹೊಟ್ಟೆಗಾಗಿ.
ಬುಡು ಬುಡು ಅನ್ನತೈತಿ, ಬುಡ ಮೇಲಾಗತೈತಿ, ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ, ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಹೆಣಕ ಜೀವವಿಲ್ಲ, ಸತ್ತ ಮೇಲೆ ಸುಡುಗಾರ ಹೋಯ್ತಾರೆ ಬುರ್ರು ಬುಷ. ಇಲ್ಲೊಂದು ಬಕ್ರ ಹೊಂಟದಲ್ಲತ್ತ, ಬರ್ಲಿ ಬರ್ಲಿ ಬರ್ಲಿ. ಹಾಂ ಹಾಂ, ಬಾ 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 ಭಕ್ತ, ಬಾ ಬಾ, ಒಳ್ಳೇದಾತ ಬಾ, ನಿಂಗೆ ಭೀ ಒಳ್ಳೇದಾತ ಬಾ. ಏನು ದಕ್ಷಿಣೆ ತದ ಹಂಗೆ ನಡ್ದಲ್ಲೇವ, ಇರ್ಲಿ ಇರ್ಲಿ, ಹೋಗಿ ಹೋಗಿ, ಒಳ್ಳೇದಾತ ಹೋಗಿ ಹೋಗಿ. ನಿಮ್ಮ ಆಣೆ ಮಾಡಿ ಹೇಳ್ತೀನಪ್ಪ, ನಾನಂತೂ ಸಾಧು ಅಲ್ಲ, ನಾವೊಬ್ಬ ಸಾಧಾರಣ ಮನುಷ್ಯ. ಯಾಕಂದ್ರೆ ಸಾಲಗಾರರ ಕಾಟ ಹೆಚ್ಚಾಗಿ ಅಲ್ಲಿ ಭೀ ಕೇಳೋರು, ಇಲ್ಲಿ ಭೀ ಕೇಳೋರು, ಗಂಟು ಬೀಳೋರು. ಹಾಗಾಗಿ ಅವ್ರ ಕಣ್ಣು ತಪ್ಪಿಸ್ಕೊಳ್ಳೋ ಸಲುವಾಗಿ ಅವ್ರ ಕಾಟ ಹೆಚ್ಚಾಗಿ ಹೊಳೆಗೆ ಹೊಳೆಗೆ ಹಾರ್ಬೇಕಂತ ಹೋಗಿದ್ದ. ಅಲ್ಲಿ ಯಾರೋ ಪುಣ್ಯಾತ್ಮ ಇವ ಅರ್ಬಿ ಬಿ ಚಿಟಿಕೆ ಅವ ಶಿವ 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 ಅಂತ ಅವ ಹೊಳ್ಯಾಗ ಈಚಾಡಕ್ಕೆ ಹೋಗಿದ್ನು. ಅವನು ಹಾಕೋ ಬಟ್ಟೆ ಹಾಕೊಂಡು ಹರ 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 ಅಂತ ಈ ಕಡೆ ತೊಗೊಂಡು ಬಂದೆ. ಈ ಬಟ್ಟೆ ಒಳಗೆ ಏನು ಪವರ್ ಐತ್ರಿ ಪವರ. ಈಗ ಅದೇ ನನಗೆ ಸಾಲ ಸಾಲ ಕೊಟ್ಟ ಸಾಲಗಾರರು ಐದ್ನೂರು ರೂಪಾಯಿ ತಂದು ನನ್ನ ಕಾಲು ಬಿದ್ದು ಹೋಗ್ಲತ್ತಾರ. ಇಂಥ ಸುಖ ಯಾರಿಗಾರು ಸಿಗ್ತತೇನ್ರಿ? ಅಬ್ಬಾಬಾಬಾಬಾ, ಕಲ್ಲದೊಂಟದಲ್ಲ ಅತ್ತ ಹೋದ ಮಾಲ. ಬರ್ಲಿ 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 ಬರ್ಲಿ. ಇಲ್ಯಾರೋ ನೊಂದ ಮಹಿಳೆ ಬರ್ತಿದ್ದಾಳಲ್ಲ, ಜೀವನವೇ ಜಿಗುಪ್ಸೆ ಆಗಿರುವಂತೆ ಕಾಣುತ್ತಿದೆ.
ಗುರುಗಳೇ, ಅದು ನಿಮ್ಮದೇ ಫಿಗರ್.
ಹೌದಾ? ಹಾ ಹಾ, ಬರ್ಲಿ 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 ಬರ್ಲಿ. ಯಪ್ಪ, ನಮ್ಮ ಫಿಗರ್ ಸಿಕ್ತು, ಹೆಂಗಾರೆ ಮಾಡಿ ಕ್ಯಾಶ್ ಹಾಕಬೇಕಾಗ್ತದೆ ಈಗ. ಗುಡು ಗುಡು ಅನ್ನತೈತಿ, ಬುಡ ಮೇಲೆ ಆಗತೈತಿ, ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ, ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಹೆಣಕ್ಕೆ ಜೀವಿಲ್ಲ, ಸತ್ತ ಮೇಲೆ ಸುಡುಗರು ಹೋಗ್ತಾರೆ ಬುರ್ರು ಬುಷ. ಬಾ ಬಾ ಲೇ ಬಾ, ನೀನು ಡುಬ್ನೆಕಿ ಪೇಚ್ ಹಾಕ್ತೀನಿ ಬಾ ಇವತ್ತು, ಆಗದಾಗಲಿ ಒಂದ್ಸಲ.
ಭವಿಷ್ಯ ಹೇಳ್ತೀರಿ ಏನ್ರಿ?
ಕಮಲೇ ಕಮಲೋತ್ಪತ್ತಿ, ಮುಖ ಕಮಲದಲ್ಲಿ ಕಣ್ಣುಗಳೆರಡು ಎರಡು ಕೆಂಪಾದ ಕಣ್ಣುಗಳು. I like it Kantha, I like it. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ. ಮಹಿಳೆ, ಈ ನಿನ್ನ ಪರ್ಸನಾಲಿಟಿಗೆ ಕಾರಣವೇನು? ಪೆಡಿಗ್ರಿ ತಿನ್ನುವೆಯಾ?
ರೀ ಭವಿಷ್ಯ ಹೇಳ್ತೀರ ಏನ್ ಕೇಳಿದ್ರಿ ನಾ.
ಹೇಳ್ತೀನಿ ಬಾಲೆ, ಹೇಳ್ತೀನಿ. ಹಿಂದಾಗದು ಹೇಳ್ತೀನಿ, ಮುಂದಾಗದು ಹೇಳ್ತೀನಿ, ನಡ್ಬರ್ಕಿಂದ ಹೇಳ್ತೀನಿ.
ನಡ್ಬಾರ್ಕಿಂದ ಏನ್ರಿ?
ಹಿಂದಾಗ ಹೇಳವದನ, ಮುಂದಾಗಂದ ಹೇಳವದನ, ನಡ್ಬರ್ಕಿಂದ ಹೇಳ್ತಾನೆ ಕರಿ ಇಲ್ಲಿ.
ಹಿಂದಿಂದ ಬೇಡ, ನಡುವಿಂದ ಬ್ಯಾಡ್ರಿ, ಮುಂದಾಗದ ಇಟ್ಟು ಹೇಳ್ರಪ್ಪ.
ಹೇಳ್ತೀನಿ ಬಾಲೆ, ಹೇಳ್ತೀನಿ. ನಿಮ್ಮ ತಂಗಿ ಮೈನೇರ್ತಿ ಮೂರು ತಿಂಗಳಾಯ್ತು, ಆಕಿ ಗಂಡ ಹುಡುಗಡಿದೀನಿ, ನನಗೆ ಗಂಡ ಬೇಕು ನನಗೆ ಗಂಡ ಬೇಕಂತ ಹುಡ್ಕಡಕಲ್ಲ ಅಂತ ತಿಪ್ಪ್ಯಾಗ ಬಿದ್ದ ನಾನು. ಗಜಪತಿ ಗರೋಭಂಗ, ಮಾಲಾಶ್ರೀ ಮಾರಭಂಗ, ಸುಮ್ಮನೆ ನೋಡ ಸ್ತ್ರೀಲಿಂಗ.
ಬರೇ ಭವಿಷ್ಯ ಕೇಳಾಕತ್ತೀನಿ, ಯಾಕೆ ತಲೆ ತಿಲ್ಲಗತ್ತೀರಿ?
ಮತ್ತು ಭವಿಷ್ಯ ಊರು ಎಲ್ಲ ಹೇಳಕ್ಕಿಲ್ಲ, ಭವಿಷ್ಯ ಅಂತಾರ. ಎಲ್ಲಾರ ಕೈ ನೋಡಿ ಹೇಳ್ತಾರ, ಕಾಲ್ ನೋಡಿ ಹೇಳ್ತಾರ. ನಾನು ನಿನ್ನ ಮೂಗು ನೋಡಿ ಹೇಳ್ತೀನಿ, ಮೂಗು ನೋಡಿ. ತೆಗಿ ತೆಗಿ ದಕ್ಷಿಣ ತೆಗಿ ನೋಡ, ಮೆಟ್ರಿ ಇಟ್ಟಿದೆ.
ಬಾಬಾ ಬಾಬಾ ಬಾಬಾ, ಚಲೋ ಬಿರ್ಸಿ ಇಟ್ಟಂಗೆ ಕಾಣಿಸ್ತಾಳ ರೊಕ್ಕ. ಹತ್ತತ್ರ ನೋಟೆ ಹೊರಗೆ ಹೊಂಟವ. ಅಬ್ಬಾ ಬಾಬಾ, ಇರಲಿ ಇರಲಿ,
ಅಪ್ಪವ್ರ ಕಲ್ ಭಕ್ತರ ಅಂಟಾರ ನೋಡ್ರಿ.
ಬರಲಿ ಬರಲಿ. ಅವ್ರು ಯಾಕೆ ಹೊಂಟ್ರ ನನಗೆಲ್ಲ ಗೊತ್ತಾಗ್ತದ. ಮೂರನೇ ಕಣ್ಣಿಂದ ನೋಡಿದ್ದು ನಾನು. ಅವ್ರು ಯಾಕೆ ಹೊಂಟ್ರ ಏನು ಸುದ್ದಿ ಅಂತ ನನಗೆ ಇಲ್ಲೇ ಗೊತ್ತಾಗ್ತಾಯಿದೆ. ಬರಲಿ, ಹಿಂಗೆ ಆಮೇಲೆ ನೋಡ್ಕೋತೀನಿ. ಬರ್ರಿ ಬರ್ರಿ ಭಕ್ತರೇ, ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ. ಏನಾದ್ರು ನಿಮ್ಮ ಸಮಸ್ಯೆ ಎಲ್ಲ ಹೇಳ್ಕೊಳಕ್ತಿ ಕುಂದ್ರಿ. ನಿಮ್ಗೆ ಹೇಳೋಕ್ಕೆ ಇದನ್ನ ಭೀ ಕುಂದ್ರಿ. ಇವತ್ತು ನಿಮ್ಮದೆಲ್ಲ ತಲೆ ಬೋಳಿಸ್ತೀನಿ, ಕುಂದ್ರಿ ಕುಂದ್ರಿ. ಹೇಳಿ ಭಕ್ತರೇ, ಏನು ನಿಮ್ಮ ಸಮಸ್ಯೆ ಏನಾಗ್ಯದ?
ಇಪ್ಪತ್ತು ಮೂವತ್ತು ವರ್ಷ ಐತ್ರಿ ಒಟ್ಟು ಆ ಕಡೆ ತರೋದು ಈ ಕಡೆ ಹಾಕೋದು. ಒಟ್ಟು ಏನು ನೀವು ಜರ ಏನ್ರಿ ಹೇಳ್ತೀರಿ ಅಂತ ಹೇಳಿ ಬಂದೀವಿ.
ಮಟ್ಕ ನಂಬರ ಅದೊಂದು ಅರ್ಥ ಗರೀಬ್ತಾಗ ಹೇಳ್ತೀನಿ, ಅದನ್ನು ತಿಳ್ಕೊಂಡು ಆಡ್ಬೇಕು ನೀವು. ನಾಲ್ಕು ಮಂದಿ ನಾರಿಯರು ನಾಯಿ ಮೇಲೆ ಸವಾರಿ ಮಾಡ್ಕೊತ ಹೊಂಟ್ರ, ಅದನ್ನು ತಿಳ್ಕೊಂಡು ಆಡ್ಬೇಕು ನೀವು. ಆರಕ್ಕೆ ಬರ್ತೀನಿ, ಮೂರಕ್ಕೆ ಹೋಗ್ತೀನಿ. ನಾಲ್ಕು ಮಂದಿ ಊಟ ಮಾಡಿರಿ, ಒಬ್ಬ ನೀಡ್ರಿ, ಐದು ಮಂದಿ ಕಸ ತೆಗೀರಿ, ಅದ್ರಾಗ ಒಬ್ಬರು ಮಾಲಕರಾಗ್ರಿ. ಇಟ್ಟು ಹೇಳ್ತೀನಿ, ತಿಳ್ಕೊಂಡು ಆರು ಹೋರೀಗ. ಹೊಯ್ಕೋತ ಹೋರಿ ಮಕ್ಕಳ, ಇದೊಂದು ತೊಂದು ತಿಂದಕ್ಕೆ ಹೊಯ್ಕೋತ ಹೋರಿ. ಬರೋಬ್ಬರಿ ತಲೆ ಬೀಳ್ಸಿನಿ, ಹೊಯ್ಕೋತ ಹೋರಿ. ಮುಂದೆ ಬರೋಬ್ಬರಿ ಡುಬನಿಗೆ ಪೇಚ್ ಹಾಕಿನಿ ಇಬ್ಬರು ಮಂದಿಗೆ. ಹೋರಿ ಮಟಕ ಹತ್ತ ಹೋರಿ. ಹೇಳು ಬಾಲೆ, ನಿಂದೇನೀಗ?
ಹೊರಗಡೆ ಮಟ್ಕ ನಂಬರ್ ಬಿ ಹೇಳ್ತೀರಿ.
ಏ ಮಟ್ಕ ನಂಬರ್ ಸುಮ್ಮ ಅರ್ಥ ಗರಿಬತ್ತಾಗ ಹೇಳೋದು. ಹತ್ತವ್ರಿಗೆ ಹತ್ತದ, ಹತ್ಲಾರ್ದವ್ರಿಗೆ ಇಲ್ಲ. ಹತ್ತದವ್ರು ಇದ್ರ ಮುತ್ತವ್ರ ಪುಣ್ಯ ಅನ್ಕೋತ ಹೋತಾರ, ಹತ್ಲಾರ್ದವ್ರು ಅಜ್ಜವ್ರು ಕರೆಕ್ಟ್ ಆಡಿ ಹೇಳಿರು, ನಾವೇ ಕರೆಕ್ಟ್ ಆಡಿಲ್ಲ ಅನ್ಕೆ ತುರ್ಸೋದು ಹೋತಾರ ಕಡೆ. ಬಾಲೆ, ನಿನಗೆ ಎರಡು ಹುಡುಗರು ಗಂಟು ಬಿದ್ದಾರ, ಎರಡು ಹುಡುಗರು ಗಂಟು ಬಿದ್ದಾರ. ಅದರಾಗ ನೀ ಸಿದ್ಧನ ಮಾತ್ರ ಮದುವೆ ಆಗಬೇಡ. ಯಾಕಂದ್ರೆ ನೀ ಸಿದ್ಧನ ಮದುವೆಯಾಗ ಆರೇ ತಿಂಗಳದಾಗ ಈ ಇರ್ವಿ ಕಾಲಾಗ ಬಿದ್ದು ಸಾಯ್ತಿ.
ಯಾರೇ ಇರ್ಬಿ ಕಾಲಾಗ ಬಿದ್ದು ಸಾಯ್ತಾರ್ರಿ.
ಅಂಟಿಗಳ ಕಾಲಾಗ ಬಿದ್ದು ಸತ್ತವ್ರು ಅದಾರ, ಆನಿ ಕಾಲಾಗ ಬಿದ್ದು ಸತ್ತವ್ರು ಅದಾರ, ಹೆಣ್ಣು ಬ್ಯಾಸರಾಗ ಓಡೋದು ಬಕ್ಕಳ ಮಂದಿ ಬಕ್ಕಳ ಮಂದಿ ಅದಾರ. ಇದೇನು ಭಾಳ ಹೆಚ್ಚಿನದೇನು? ನೀನು ಶಿವನನ್ನ ಮಾತ್ರ ಮದುವೆ ಆಗು. ಶಿವನನ್ನ ಮದುವೆ ಆದ್ರೆ ನಿನ್ನ ರೊಟ್ಟಿ ಜಾರ ತುಪ್ಪದಾಗ ಬಿತ್ತೆ.
ಅಯ್ಯ ಚೆಲುವಿ.
ಮುಟ್ಟಬೇಡ, ಶಾಪ ಕೊಟ್ಟು ಸುಟ್ಟು ಬಿಟ್ಟನು. ಗಜಪತಿ ಗೌರವಭಂಗ, ಮಾಲಾಶ್ರೀ ಮಾನಭಂಗ, ಸುಮ್ಮನೆ ನಿಂತು ನೋಡು ಪಾಂಡುರಂಗ.
ಆಕಿ ಮುಟ್ಟ ನಿಮಗೇನೈತ್ರಿ?
ನನಗೆ ಹಾವು ನುಂಗ್ದಾಟ ಸಂಕಟ ಆಯ್ತು. ಎದುರು ಉತ್ತರ ಮಾತಾಡ್ತಿ, ತೆಗಿಲೇನು ಮೂರನೇ ಕಣ್ಣ. ಗಜಪತಿ ಗೌರವಭಂಗ, ಮಾಲಾಶ್ರೀ ಮಾನಭಂಗ, ಸುಮ್ಮನೆ ನಿಂತು ನೋಡು ಪಾಂಡುರಂಗ.
ನೀವು ಮುಟ್ತೀರಲ್ರಿ?
ನಾನು ಸ್ವಾಮಿ ಇದ್ದೀನಿ, ನಾ ಮುಟ್ಲಾರ್ದೆ ಬಸರು ಮಾಡ್ತೀನಿ, ಅಂತ ಮಹಾನ್ ಶಕ್ತಿ ನನ್ನಲ್ಲಿದೆ.
ನೀವ್ ಏನ್ ಮಾತಾಡ್ತೀರಿ ನಿಮ್ಗೆ ತಿಳಿದು?
ಯಾರನ್ನಾದ್ರೂ ಮುಟ್ಟು, ಈಗೀಗ ಮುಟ್ಟಬೇಡ. ಇದ್ರ ಮಾತಾಡ್ತೇನೆ, ತೆಗಿಲೇನು ಮೂರನೇ ಕಣ್ಣ.
ಇವು ಬೈಗಳ ಏನ್ರಿ ಮಂತ್ರಿ?
ಆಹಾ, ಬೈಗಳಲ್ಲ, ಇವು ನಮ್ಮ ಮಂತ್ರದ ಜಟಾನುಗೂಟ.
ಏನ್ ಹೇಳ್ತಾರೆ ಇವರು? ಹೌದಾ? ಹಂಗಿದ್ದ ನಂದಿಟ್ಟು ಹೇಳ್ರಿ. ಬುಡು ಬುಡು ಅನತೈತಿ, ಬುಡಬೇಲ ಆಗತೈತಿ. ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಅಲ್ಲಿಲ್ಲ, ಸತ್ತ ಹೆಣಕ್ಕೆ ಜೀವಿಲ್ಲ, ಸತ್ತ ಮೇಲೆ ಸುಡದ್ರ ಬುರ್ರು ಬುಷ.
ನಿನ್ನ ತಲೆಯನ್ನು ನೋಡ್ತಿದ್ರೆ ನೀನು ಮೊದಲು ಪುಗ್ಗಪ್ಪಿನ ಮಾರೋರ ಥರ ಕಾಣ್ತಾ ಇದೀಯ.
ಏನ್ರಿ ಯಾಕಡೆ ಭವಿಷ್ಯ?
ಹಂಗೆ ಅದ ಇದು. ನೀ ಏನು ಸುಮ್ಮನೆ ನಿಂದಿರ್ತ್ಯಾನ ತೆಗಿಯತಿ ಮೂರನೇ ಕಣ್ಣ? ನನ್ನ ಮೇಲೆ ಡೌಟಾ? ಬಾ ಮಗಳ, ಬಾ ಮಗಳ, ನನ್ನ ಮ್ಯಾಗೆ ಡೌಟ್ ಪಡ್ತಿ. ನಿನ್ನ ಹೆಡಕೆ ವಾರ ಮಾಡ್ತೀನಿ ಬಾ ಮಗಳ. ನೀನು ಡುಬನೆಕಿ ಪೇಚ್ ಹಾಕಿ ಹೊಡೆದ್ರೆ ನಿನಗೆ ಚಿತ್ತ ಮೇಲೆ ಆಗ್ಬೇಕು ನೀ. ನನ್ನ ಮ್ಯಾಗೆ ಡೌಟ್ ಪಡ್ತಾನಂತ ಮಗ, ನನ್ನ ಮ್ಯಾಗೆ ಡೌಟ್. ನಿಂದ್ರ ನೀನು ಹಚ್ತೀನಿ, ಸುಂದಾಗಿ ಬೀಳು ಮಗನ. ಬರ್ರಿ ಮಕ್ಕಳೇ ಬರ್ರಿ, ಯಾರ್ಯಾರು ಬರ್ತೀರಿ ಬರ್ರಿ. ಇವತ್ತು ನಿಮ್ಮ ಬಲ್ಲಿ ಎಲ್ಲ ಮೊಬೈಲ್ ಗಿಬೈಲ್ ರೊಕ್ಕ ಗಿಕ್ಕ ಎಲ್ಲ ಕಸ್ಕೊಂಡು ಹಾರ್ತೀನಿ, ಹಿಂದಿಗಡೆ ತಿಳಿತೆ ನಿಮಗೆ. ಬರ್ರಿ ಮಕ್ಕಳೇ ಬರ್ರಿ, ನಿಮಗೆ ಮಾಡ್ತಾ ಹಿಂದಿಗಡೆ ಬರ್ರಿ.
ಓಂ ಬೂಂ ಬುಸ್ ಸ್ವಾಹ, ಓಂ ಬೂಂ ಬುಸ್ ಸ್ವಾಹ, ಓಂ ಬೂಂ ಬುಸ್ ಸ್ವಾಹ, ಓಂ ಬೂಂ ಬೂಂ ಬುಸ್ ಸ್ವಾಹ. ಇವತ್ತು ನೀವು ಮನೆ ಕಡೆ ಸ್ವಾಹ.
ಕರೆ ಕರೆ ಸ್ವಾಮಿನೇನವ ಮಟ್ಕ ನಂಬರ್ ಹೇಳಿಕೆ ನಮ್ಮ ತಲೆ ಬೋಸಿಟ್ಟು ನಾವು ಹಾಕಿದ್ರೆ ಮುಂಜಾನೆ ಶಾಂತನ ಇಲ್ಲೇ ಇಟ್ಕೊಂಡು ಕೂತಾನ, ಅದೇನೋ ಅಲ್ಲೇ ಕೂತಾನ ನೋಡೋದು.
ಬಾ ನೋಡ, ಅವನಿಗೆ ಹಿಡ್ಯಾಮಿ, ಏನು ಮಾಡ್ತಾನೆ ನೋಡಂ ಬಾ ಈ ಕಡೆ.
ತೋರಿ ಭಕ್ತರೇ ತೋರಿ, ಈ ಪ್ರಸಾದವನ್ನು ತೆಗೆದುಕೊಳ್ಳಿ, ಆರಾಮಾಗಿ ತಿಂದು ಮಲಗಿಕೊಳ್ಳಿ. ತಿನ್ರಿ ಈ ಪ್ರಸಾದ ಎಲ್ಲ ತಿನ್ರಿ.
ಓಂ ಬೂಂ ಬುಷ್, ಓಂ ಬೂಂ ಬುಷ್.
ಬಿದ್ದು ನೋಡು ಕಾಲ ಕಿಸ್ಕೊಂಡು ಎಲ್ಲರೂ. ತರ್ರಿ ಮೊಬೈಲ್ ಮಕ್ಕಳು, ಯಾರ್ಯಾರು ಮೊಬೈಲ್ ಅವ ಏನೇನವ ಎಲ್ಲ ಕೊಡ್ರಿ. ಹೊಯ್ಕೋರಿ ಅಲ್ಲೇ ಬಿದ್ದಲ್ಲೇ, ನಾ ತೊಗೊಂಡು ಎಲ್ಲ ಹಾರ್ತೀನಿ. ಹಿಂದೆಗಡೆ ಹೊಯ್ಕೊಳಕತ್ತೀರಿ ನೈತಿ. ಇನ್ನೊಮ್ಮೆ ಇಂಥ ಸ್ವಾಮಿ ಅಂದರೆ ನೀವು ಅಂಜಬೇಕು ಮಕ್ಕಳೇ. ಎಂಥ ಸ್ವಾಮಿ ಇದ್ರಿ ಅವನ ಬಲ್ಲಿ ತಪ್ಪಿ ಹೋಗ್ಬಾರ್ದು ನೀವು, ಆ ಥರ ಮಾಡ್ತೀನಿ ನೋಡಿ. ಅವ್ನು ಅವ್ನ ಮೊಬೈಲ್ ಗಿಬೈಲ್ ಸೆಕೆಂಡ್ ಹ್ಯಾಂಡ್ ಯಾವ ಕರೆ ಮಾರಿ ಇವತ್ತು ಒಂದಿನ ಭರ್ಜರಿ ನಾಷ್ಟ ಊಟ ಚಹಾ ಪಾನಿ ಮಾಡಿ ಅವ್ರು ತೊಳೆದ್ರೆ ಹಾರ್ಬೇಕಾಗ್ತದೆ.
ಇದು ವಿಡಿಯೋ ಎದ್ರ ಸೆಲೆಕ್ಟ್ ಮಾಡಿದಪ್ಪ ಅಂತಂದ್ರೆ ಇಂಥ ಸ್ವಾಮಿಗಳಿಗೆ ಎಲ್ಲ ನಂಬಕ್ ಹೋಗ್ಬೇಡ್ರಿ. ಎಲ್ಲ ರೊಕ್ಕ ಕಿತ್ಕೊಂಡು ಹೋಗೋ ಮಂದಿ ಇದು ಭಾಳ ಲುಸ್ಕಾನ್ದಾಗ ಬೀಳ್ಕೋಬೇಡ್ರಿ. ಒಳ್ಳೆ ಸ್ವಾಮಿ ಇದ್ರೆ ಅಟ್ಟೆ ನಂಬ್ರಿ, ಇಂಥ ಭಗವತ್ ಸ್ವಾಮಿಗಳಿಗೆಲ್ಲ ನಂಬಕ್ ಹೋಗ್ಬೇಡ್ರಿ. ಇಂಥ ಮಟ್ಕ ಇಟ್ಕ ಅಂತೇಳಿ ಯಾರು ಆಸೆ ಪಡಬೇಡ್ರಿ. ಎಲ್ಲ ಸ್ವಾಮಿಗಳು ಇವರೆಲ್ಲ ಸುಳ್ಳು ಹೇಳ್ತಾರೆ, ಯಾರು ಸ್ವಾಮಿಗಳು ನಂಬಕ್ ಹೋಗ್ಬೇಡ್ರಿ.
ಈ ನಮ್ಮ ಚಾನಲಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ.
ಆಗಿರೋ ಅಲ್ಲಿ ಬೆಲ್ ಬಟನ್ ಇರ್ತದ, ಅದಕ್ಕೆ ಕ್ಲಿಕ್ ಮಾಡ್ರಿ.
ಧನ್ಯವಾದಗಳು.
ಸಪೋರ್ಟ್ ಮಾಡಿ.
ಎಲ್ರಿಗೂ ಶೇರ್ ಮಾಡಿರಿ.
ಕೈ ಮುಗಿದು.
ಕೈ ಮುಗಿದು ಕೇಳ್ಕೊತೀವಿ.